ಚಿರಾಗ್ ಗ್ಲೋಬಲ್ ಆಸ್ಪತ್ರೆಯಲ್ಲಿ 6 ವರ್ಷದ ಮಗುವಿಗೆ ವಿಶಿಷ್ಟ ಕೊಲೊರೆಕ್ಟಲ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆಸಲಾಯಿತು. ಚಿರಾಗ್ ಗ್ಲೋಬಲ್ ಆಸ್ಪತ್ರೆ ಇಂದು 6 ವರ್ಷದ ಬಾಲಕನಲ್ಲಿ ಕೊಲೊರೆಕ್ಟಲ್ ಕಾಯಿಲೆಯ ಅಪರೂಪದ ಅಭಿವ್ಯಕ್ತಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವುದಾಗಿ ಘೋಷಿಸಿತು. ಚಿಕ್ಕ ಮಗುವಿನಲ್ಲಿ ಸೂಕ್ಷ್ಮವಾದ ಈ ವಿಧಾನವನ್ನು ಚಿರಾಗ್ ಗ್ಲೋಬಲ್ ಆಸ್ಪತ್ರೆಯ ಅಧ್ಯಕ್ಷ ಮತ್ತು ಹಿರಿಯ ಕೊಲೊಪ್ರೊಕ್ಟಾಲಜಿಸ್ಟ್ ಡಾಕ್ಟರ್ ರಾಜಶೇಖರ್ ಮೈಸೂರು, MBBS MS ನಿರ್ವಹಿಸಿದರು. ಉತ್ತರ ಕರ್ನಾಟಕದ ಆರ್ಥಿಕವಾಗಿ ದುರ್ಬಲ ವರ್ಗದ ರೈತರಾದ ಈ ಯುವ ರೋಗಿಯು ಕಳೆದ 2 ವರ್ಷಗಳಿಂದ ಮಲ ವಿಸರ್ಜನೆ ಮಾಡುವಾಗ ತೀವ್ರ ರಕ್ತಸ್ರಾವದೊಂದಿಗೆ ಉತ್ತರ ಕರ್ನಾಟಕದ ಅನೇಕ ಪ್ರತಿಷ್ಠಿತ ಆಸ್ಪತ್ರೆಗಳು ಮತ್ತು ಬೆಂಗಳೂರಿನ ಪ್ರಮುಖ ಮಕ್ಕಳ ಚಿಕಿತ್ಸಾಲಯಕ್ಕೆ ಭೇಟಿ ನೀಡಿದರು. ತೀವ್ರ ರಕ್ತಹೀನತೆಯಿಂದಾಗಿ ಮಗುವಿಗೆ ರಕ್ತ ವರ್ಗಾವಣೆ ಮಾಡಲಾಯಿತು. ಆದರೆ ಯಾವುದೇ ರೋಗ ನಿರ್ಣಯವನ್ನು ಮಾಡಲಾಗಿಲ್ಲ. ಚಿರಾಗ್ ಆಸ್ಪತ್ರೆಯಲ್ಲಿ ಸಂಸ್ಥೆಯಲ್ಲಿ ಅಭಿವೃದ್ಧಿಪಡಿಸಲಾದ ವಿಡಿಯೋ ರೆಕ್ಟೋಸ್ಕೋಪ್ ಬಳಸಿ ನಿಖರವಾದ ರೋಗ ನಿರ್ಣಯವನ್ನು ಮಾಡಲಾಯಿತು. ಮಗುವಿಗೆ ಸಂಕೀರ್ಣವಾದ ಶಸ್ತ್ರಚಿಕಿತ್ಸೆಗೆ ಒಳಗಾಯಿತು. ಸಾಮಾಜಿಕ ಆರ್ಥಿಕ ಹಿನ್ನೆಲೆಯನ್ನು ಲೆಕ್ಕಿಸದೆ ಎಲ್ಲರಿಗೂ ಸುಧಾರಿತ ವೈದ್ಯಕೀಯ ಆರೈಕೆಯನ್ನು ಒದಗಿಸುವ ಆಸ್ಪತ್ರೆಯ ಬದ್ಧತೆಯನ್ನು ಪ್ರದರ್ಶಿಸಿತು. ಈ ವಿಶಿಷ್ಟ ಶಸ್ತ್ರಚಿಕಿತ್ಸೆಯು ಸುಧಾರಿತ ಶಸ್ತ್ರಚಿಕಿತ್ಸಾ ತಂತ್ರಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ರೋಗಿಗಳಲ್ಲಿ ಅಸಾಧಾರಣ ಫಲಿತಾಂಶಗಳನ್ನು ನೀಡುವ ನಮ್ಮ ಸಮರ್ಪಣೆಯನ್ನು ಒತ್ತಿ ಹೇಳುತ್ತದೆ ಎಂದು ಡಾಕ್ಟರ್ ರಾಜಶೇಖರ್ ಮೈಸೂರು ಹೇಳಿದರು. ಪ್ರಸ್ತುತ ರೋಗಿಯು ವೀಕ್ಷಣೆಯಲ್ಲಿದ್ದಾರೆ. ರೋಗಿಯು ಸಂಪೂರ್ಣವಾಗಿ ಚೇತರಿಸಿಕೊಳ್ಳಲು ಒಂದು ದಿನ ಬೇಕಾಗುತ್ತದೆ ಎಂದು ನಮಗೆ ಅಪಾರ ಸಂತೋಷವಾಗಿದೆ. ಬೆಂಗಳೂರಿನಲ್ಲಿರುವ ಅತ್ಯಂತ ಅನುಭವಿ ಪ್ರೋಕ್ಟಾಲಜಿಸ್ಟ್ಗಳ ಪರಿಣಿತಿಯನ್ನು ನೀಡಲು ನಾವು ಹೆಮ್ಮೆ ಪಡುತ್ತೇವೆ ಎಂದು ಡಾಕ್ಟರ್ ರಾಜಶೇಖರ್ ಮೈಸೂರು ಹೇಳಿದರು. ನಮ್ಮ ಎಲ್ಲ ರೋಗಿಗಳಿಗೆ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಸಹಾನುಭೂತಿಯ ಅತ್ಯಾಧುನಿಕ ಆರೈಕೆಯನ್ನು ನೀಡುವುದರ ಮೇಲೆ ನಮ್ಮ ಗಮನವಿದೆ ಎಂದು ಹೇಳಿದರು.
ನಾನು doctor Rajashekhar Mysore, colorectal surgeon for the past 30 years. 30 ವರ್ಷದಿಂದ ಕೋಲೋರೆಕ್ಟಲ್ ಅಂತ ಗುದದ್ವಾರದ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರೋ ಡಾಕ್ಟರ್ ಅಂತ ಎಲ್ರಿಗೂ ಸುಪರಿಚಿತ. ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಮಾತಾಡ್ತೀನಿ. ಒಂದು ಚಿಕ್ಕ ಮಗು, 6 ವರ್ಷದ ಮಗು, ನಾರ್ತ್ ಕರ್ನಾಟಕಲ್ಲಿ ಸ್ವಲ್ಪ ಎಲ್ಲ ರೂರಲ್ ಏರಿಯಾಯಿಂದ, ಸ್ವಲ್ಪ ಲೋಯರ್ ಇನ್ಕಮ್ ಗ್ರೂಪ್ ಅಂತಾರಲ್ಲ, ಆ ಬ್ಯಾಕ್ಗ್ರೌಂಡ್ನವರು. ಆ ಮಗುಗೆ ಕಳೆದ 2 ವರ್ಷಗಳಿಂದ ಮೋಷನ್ಗೆ ಹೋದಾಗ ಜಾಸ್ತಿ ರಕ್ತ ಬೀಳೋದು, ಸ್ವಲ್ಪ ಹೊರಗಡೆ ಏನೋ ಮಾಂಸದ ಥರ ಬರೋದು ಅಂತ ತಂದೆ ತಾಯಿ ಎಲ್ಲ ಕಡೆ ಹೋಗಿ, ಬೇರೆ ಬೇರೆ ಜಾಗಗಳು ಹೋಗಿ ತೋರಿಸಿದ್ದಾರೆ. ಅಲ್ಲೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲೆಲ್ಲ ಹೋಗಿ ತೋರಿಸಿದ್ದಾರೆ. ಬೆಂಗಳೂರಿಗೆ ಬಂದು ಇಲ್ಲೂ ಒಂದು ದೊಡ್ಡ ಪೀಡಿಯಾಟ್ರಿಕ್ ಇನ್ಸ್ಟಿಟ್ಯೂಷನಲ್ಲೇ ತೋರಿಸಿದ್ದಾರೆ. ಎಲ್ಲ ಕಡೆ ಎಲ್ಲ ಟೆಸ್ಟ್ಗಳು ಮಾಡಿದ್ದಾರೆ. ಕೊಲೊನೋಸ್ಕೋಪಿ ಅಂತ, ಅದು ತುಂಬ ಕಷ್ಟ ಮಕ್ಕಳಲ್ಲಿ ಕೊಲೊನೋಸ್ಕೋಪ್ ಮಾಡೋದು, ಅದು ಮಾಡಿಸಿದ್ದಾರೆ. ಎಲ್ಲ ಮಾಡಿ ಅದು ಏನು ಕಾಯಿಲೆ ಅಂತ ಗೊತ್ತಾಗಿಲ್ಲ. ಆ ಮಗುಗೆ ರಕ್ತ ಎಷ್ಟು ಕಡಿಮೆ ಆಗೋಗಿತ್ತು ಅಂದರೆ 4 ಗ್ರಾಮ್ ಅಂತೆ. ಅಂದರೆ 14-15 ಗ್ರಾಮ್ ಇರಬೇಕಾಗಿರೋದು 4 ಗ್ರಾಮಿಗೆ ಬಂದುಬಿಟ್ಟು, ಅದಕ್ಕೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಎಲ್ಲ ಮಾಡಿ ಆ ಸ್ಟೇಜಲ್ಲಿದ್ದರು. ಅದು ಎಲ್ಲಿಂದ ಬ್ಲೀಡಿಂಗ್ ಆಗ್ತಾಯಿದೆ, ಯಾಕೆ ಆಗ್ತಾಯಿದೆ ಅಂತ ಗೊತ್ತಾಗ್ದಿರ ತಂದೆ ತಾಯಿ ತುಂಬ ಒದ್ದಾಡಿ ಕಡೆಗೆ ಅವ್ರಿಗೆ ಇಲ್ಲಿ ನಮ್ಮ ಚಿರಾಗ್ ಹಾಸ್ಪಿಟ್ಲು ಇದರಲ್ಲೇ ಸ್ಪೆಷಾಲಿಟಿ ಅಂತ ತಿಳಿದು ಆಮೇಲೆ ಪಾಪ ಇಲ್ಲಿ ಹುಡ್ಕೊಂಬಂದಿದ್ರು ಬಡವರು. ಆದರೂ ಕೂಡ ನಾವು ಅದನ್ನೆಲ್ಲ ಕೇರ್ ಮಾಡ್ದಿರ ನಾನು ಫಸ್ಟ್ ಪರೀಕ್ಷೆ ಮಾಡಿದ ತಕ್ಷಣ ನನಗೆ ಗೊತ್ತಾಗೋಯ್ತು, ಅಲ್ಲೊಂದು ಚಿಕ್ಕ ಪೈಲ್ಸ್ ಅಂತ, ಪೈಲ್ ಮಾಸ್ ಅಂತ. ಈ ವಯಸ್ಸಲ್ಲಿ ಪೈಲ್ಸ್ ಬರೋದು ತುಂಬ ರೇರು. ಅದಕ್ಕೆ ಅದು ಮಿಸ್ ಆಗೋಗಿದೆ ಅನ್ಸತ್ತೆ. ಎಲ್ಲೂ ಅವರು ಡಯಾಗ್ನೋಸೇ ಮಾಡಿಲ್ಲ. ಕಾಯಿಲೆ ದೊಡ್ಡದಲ್ಲ, ಬಟ್ ಕಾಯಿಲೆ ಏನು ಅಂತ ಗೊತ್ತಾಗ್ದಿರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದರೆ ಅದು ವಾಸಿ ಆಗೋಕ್ಕೆ ಚಾನ್ಸ್ ಇರಲ್ಲ. ಸೊ ಏನಾಯಿತು, ಅದಕ್ಕೆ ನಾನು ಡಯಾಗ್ನೋಸ್ ಮಾಡಿದೆ, ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗಲೇ ಈಗ ಒಂದು 2 ಅವರ್ಸ್ ಬ್ಯಾಕ್ ಸರ್ಜರಿ ಮಾಡಿ ಎಲ್ಲ ಸಕ್ಸಸ್ಫುಲ್ಲಾಗಾಯಿತು. ಸೊ ಇದೆಲ್ಲ ಚೆನ್ನಾಗಾಯಿತು. ಇದರಲ್ಲಿ ಏನಂದರೆ, ನಾವು ಒಂದು ವೀಡಿಯೋ ರೆಕ್ಟೋಸ್ಕೋಪಿ ಅಂತ ನಾವೇ ಒಂದು ಗ್ಯಾಡ್ಜೆಟ್ ಡೆವಲಪ್ ಮಾಡಿದ್ದೀವಿ. ಆ ಕ್ಯಾಮ್ರಾ ಇಟ್ಬಿಟ್ಟು ಆ ಫೋಟೋಸ್ ತೆಗೆದಿದ್ದರಿಂದ ನಮಗೆ ಅದು ಕರೆಕ್ಟಾಗಿ ಗೊತ್ತಾಯ್ತು ಅದು ಏನು ಕಾಯಿಲೆ ಅಂತ. ಸೊ ಡಯಾಗ್ನೋಸಿಸ್ ಇಂಪಾರ್ಟೆಂಟು, ಅದಾದಮೇಲೆ ಟ್ರೀಟ್ಮೆಂಟ್ ಸರ್ಜರಿ ಆಗ್ಬೋದು, ಮೆಡಿಸಿನ್ಸ್ ಆಗ್ಬೋದು. ಇದೆಲ್ಲ ಚೆನ್ನಾಗಿ ನಡೀತಾ ಇದೆ. ಈ ವಿಷಯ ಎಲ್ರಿಗೂ ತಿಳಿದು ನಾಲ್ಕು ಜನಕ್ಕೆ ಇದರ ಇಲ್ಲಿ ಇದೇ ಸ್ಪೆಷಾಲಿಟಿಲಿ ಬರೀ ಗುದದ್ವಾರ ರೋಗಗಳಲ್ಲಿ ನಾವು ಸ್ಪೆಷಾಲಿಟಿ ಇದೆ, ಅದನ್ನು ಚೆನ್ನಾಗಿ ವರ್ಲ್ಡ್ ಕ್ಲಾಸ್ ಹಾಸ್ಪಿಟ್ಲ್ ಮಾಡ್ತೀವಿ, ಗ್ಲೋಬಲ್ ಲೆವೆಲ್ ಹಾಸ್ಪಿಟ್ಲ್. ಸೊ ಅದಕ್ಕೆ ಅದನ್ನೆಲ್ಲ ಜನಗಳು ಉಪಯೋಗಿಸ್ಕೊಳ್ಳಿ. ನೀವು ಹಣ ಇಲ್ಲ ಅಂತ ಏನು ಇದು ಮಾಡಬೇಡಿ, ನಮ್ಮದು ಅದಕ್ಕೊಂದು ವ್ಯವಸ್ಥೆ ಮಾಡಿದ್ದೀವಿ. ಬಡವರು ಕೂಡ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಯಾರೂ ದುಡ್ಡಿಲ್ಲ ಅಂತ ವಾಪಸ್ ಹೋಗಬಾರ್ದು, ಅದು ನನ್ನ ಧ್ಯೇಯ. ಅದು ದೇವ್ರ ದಯದಿಂದ ಅದೆಲ್ಲ ನಡೀತಾ ಇದೆ. ನಿಮ್ಮೆಲ್ಲರ ಕೋಆಪ್ರೇಷನ್ ಬೇಕಾಗುತ್ತೆ.
ಡಿಸ್ಟಿಕ್ ಗಜೇಂದ್ರಗಡ ತಾಲೂಕು ನಿಡಗುಂದಿ ಗ್ರಾಮದಿಂದ ಬಂದಿದ್ದೀವಿ. ನಮಗೆ ಈ ನಮ್ಮ ಮಗು 6 ವರ್ಷದ್ದು, ಅವನಿಗೆ ಪೈಲ್ಸ್ ಆಗಿ ಪ್ರಾಬ್ಲಮ್, ತುಂಬ ಪ್ರಾಬ್ಲಮ್ ಆಗಿತ್ತು. ಬಟ್ ಇವಾಗ ನಮಗೆ ಇಲ್ಲಿ ಚಿರಾಗ ಗ್ಲೋಬಲ್ ಹಾಸ್ಪಿಟ್ಲಲ್ಲಿ ಯೂಟ್ಯೂಬಲ್ಲಿ ನೋಡಿದೆ. ಈ ಪ್ರಾಬ್ಲಮ್ನೆಲ್ಲ ಸರ್ ಹತ್ರ ಬಂದುಬಿಟ್ಟು ಹೇಳಿದೆ. ಅವರು ಯಾವುದೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ತೀವಿ ಬನ್ನಿ ಅಂತ ಹೇಳಿದರು. ನಾವು ಬೆಂಗಳೂರಲ್ಲಿ 3-4 ದಿವಸ ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ವೇಟ್ ಮಾಡಿದ್ವಿ. ಬಟ್ ಅಲ್ಲೇನು ನಮಗೆ ರೆಸ್ಪಾನ್ಸ್ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಗದಗ SDMಲ್ಲಿ ಅಡ್ಮಿಟ್ ಮಾಡಿದೆ ಒಂದು ವಾರ, ಅಲ್ಲಿ ಏನೂ ರೆಸ್ಪಾನ್ಸ್ ಇಲ್ಲ. ಬಟ್ ಜಿಮ್ಸಲ್ಲೇ ಅಡ್ಮಿಟ್ ಮಾಡಿ 3 ದಿವಸ ಬ್ಲಡ್ ಡೊನೇಟ್ ಮಾಡಿಸಿದೆ. ಅಲ್ಲಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಬಂದಾಗ ಚಿರಾಗ್ ಹಾಸ್ಪಿಟ್ಲ್ ಅಂತ ನಮ್ಮ ಮಿಸ್ಸಸ್ ನೋಡಿದ್ರು ಇದರಲ್ಲಿ ಯೂಟ್ಯೂಬಲ್ಲಿ. ರಾಜಶೇಖರ್ ಮೈಸೂರು ಸರ್ ಹತ್ರ ಕಾಂಟ್ಯಾಕ್ಟ್ ಮಾಡೋಣ ಅಂತ ಬಂದೆ. ಬಂದಾಗ ಇಲ್ಲೆಲ್ಲ ರೆಸ್ಪಾನ್ಸ್ ಒಳ್ಳೆಯದಿದೆ, ಚೆನ್ನಾಗಿದೆ ಹಾಸ್ಪಿಟ್ಲು. ಎಲ್ಲ ಸ್ಟಾಫ್ ನರ್ಸು ಸ್ಟಾಫು ಎಲ್ಲ ಒಳ್ಳೆಯದಿದೆ. ಯಾವುದೇ ಪ್ರಾಬ್ಲಮ್ ಇದ್ದರೂ ನಮ್ಮ ಮಗು 6 ವರ್ಷದ್ದು, ಎಲ್ಲ ರೀತಿಯಿಂದ ಒಳ್ಳೆಯ ಅನುಕೂಲ ಇದೆ. ಬಂದು ಯಾರಾದರೂ ಟ್ರೀಟ್ಮೆಂಟ್ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆಪ್ರೇಷನ್ ಆಗಿದೆ, ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ ಇವಾಗ. ಇವಾಗ ಪರವಾಗಿಲ್ಲ, ಮಗು ಇವಾಗ ರಿಕವರ್ ಆಗಿದೆ. ಇಲ್ಲಿ ಸರ್ಜರಿ ಮಾಡಿ ಸ್ಯಾಂಪಲ್ ಎಲ್ಲ ತೋರಿಸಿದ್ರು ನಮಗೆ. ಸ್ಯಾಂಪಲ್ ಬೇಕಂದರೆ ತೋರಿಸ್ತೀನಿ. ಅದು ಸ್ಯಾಂಪಲ್ ಎಲ್ಲ ತೋರಿಸ್ಬಿಟ್ಟು ಒಳ್ಳೆ ಗಡ್ಡೆ ಥರ ಆಗಿದೆ ಮಗು. ಯಾವ ಥರ ಅಂದರೆ 3 ವರ್ಷದಿಂದ ಪೇನಿಂದ ಯಾವ ಕಷ್ಟಪಟ್ಟಿದ್ದೀವಿ ಅಂದರೆ ಆ ಥರ ಕಷ್ಟಪಟ್ಟಿದ್ದಾನೆ. ನಾವು ಅವ್ನು ಸರಿ ನಾವು ಕಷ್ಟಪಟ್ಟಿದ್ದೀವಿ.
ಏನೋ ಇವು ಪರವಾಗಿಲ್ಲ, ಇಲ್ಲಿ ಬಂದ್ಬಿಟ್ಟಿಂದ ನಮ್ಗೆ ಒಂದು ಸ್ವಲ್ಪ ಆತ್ಮಸ್ಥೈರ್ಯ ಏನೋ ಅನ್ನೋದು ಒಂದು ಬಂದಿದೆ. ಮಗು ಇನ್ನೇನು ಬದುಕಲ್ಲ ಅಂದ್ಕೊಂಡು ಅಷ್ಟು ಇದಾಗಿತ್ತು ನಮಗೆ. ಫೀಸ್ ಬಂದ್ಬಿಟ್ಟು 1.5 ಲಕ್ಷ ಅಂದರು. ಆದರೆ ನಾನು ರೈತಾಪಿ ವರ್ಗದಿಂದ ಬಂದ ಹುಡುಗ. ನನ್ನ ಕಷ್ಟನೆಲ್ಲ ಹೇಳ್ಕೊಂಡ್ಮೇಲೆ ಸರ್ ನನಗೆ ಒಳ್ಳೆ ರೆಸ್ಪಾನ್ಸ್ ಮಾಡಿ, ಒಂದು ಒಳ್ಳೆ ಮಗುಗೆ ಮೊದಲು ಮಗುನ ಕರ್ಕೊಂಬನ್ನಿ, ಆಮೇಲೆ ಫೀಸ್ ವಿಚಾರ ಮಾಡೋಣ ಅನ್ನೋ ಮಟ್ಟಿಗೆ ನಮಗೆ ರಿಲೇಷನ್ಶಿಪ್ ಬೆಳೀತು. ಅವರಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ ಮೇಲೆ ನಮ್ಮ ಮಗುಗೆ ಫ್ರೀಯಾಗಿ ಒಳ್ಳೆ ಟ್ರೀಟ್ಮೆಂಟ್ ಆಗಿದೆ. ಒಳ್ಳೆ ಚೆನ್ನಾಗಿರಲಿ, ಇನ್ನೂ ಬೆಳೀಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತೀನಿ.